ಇದು ಎಗ್ಗ್ ರೈಸ್ ಮಾಡೀನಿ, ಯಾರು ತಂದು ಕೊಟ್ಟಿಲ್ಲ.
ಹೌದಾ?
ಹ್ಮ್.
ಹ್ಮ್ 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 5 ದಿವ್ಸ ಕೇಳಿನಿ.
ಹ್ಮ್.
ಮತ್ತೀಗ ಚಿಕನ್ ರೈಸ್ ಬೇಕಾ ಇವತ್ತ?
ಏ ಬ್ಯಾಡ.
ಬೇಡ?
ಬ್ಯಾಡ.
ಯಾಕ?
ಬ್ಯಾಡ, ಸೋಮವಾರ ಐತ್, ನಾ ಸತ್ತಿದ್ ದಿವ್ಸ ಐತಿ ಇವತ್ತು.
ನೀ ಸತ್ತಿದ್ದ ದಿವ್ಸ ಇವತ್ತ?
ಹ್ಮ್.
ಹ್ಮ್ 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 ಸೋಮವಾರ ದಿವ್ಸ ತಿನ್ನೋದಿಲ್ಲ ಏನ್?
ಗೊತ್ತಿಲ್ಪ. ಸುಮ್ ಮಕ್ಕೊಂಡ್ಬಿಟ್ನಾ.
ಅಲ್ಲ ಆಸೆ.
ಹ್ಮ್.
ನೋಸ್ತೇನ?
ಗಪ್ಪ.
ನೋಸ್ತಿ.
ಎದಿ ಬಸ್ ಆಗತ್ತ.
ಹ್ಮ್.
ಒಂದ್ ಎರಡ್ ಬಾಟ್ಲಿ ನೀರ್ ಕುಡ್ದ್ನಿ, ಕ್ವಾರ್ಟರ್ ಹಾಕಿದ್ನಿ, ಗಪ್ಪ ಆಗ್ಲಿಲ್ಲ ಅದು.
ಹ್ಮ್. ನೀ ಸರಿನ ಕುಡಿತಿದ್ದೇನ?
ಏ ಕಿಟ್ಟಿತಪ್ಪ.
ಸ್ವಲ್ಪ.
ಹಾ.
ಹಾ. ಯಾರಪ್ಪ ನೀನು?
ಸಂಗಪ್ಪ.
ಸಂಗಪ್ಪ. ಪೂರಾ ಹೆಸರು ಹೇಳ್ಬೇಕು ನನ್ಗ.
ಸಂಗಪ್ಪ ಮಲ್ಲಪ್ಪ.
ಸಂಗಪ್ಪ ಮಲ್ಲಪ್ಪ. ಯಾವ ಊರು ನಿಂದು?
ಕೋಲಾರ.
ಕೋಲಾರದವ. ಏನು ನಿನ್ಗ ಏನಾಗಿತ್ತು ನಿನಗ?
ನಂಗ ಹಾರ್ಟ್ ಆಗೈತಿ.
ಹಾರ್ಟ್ ಆಗಿತ್ತಾ?
ಹಾ.
ಎಷ್ಟು ವರ್ಷ?
2 ವರ್ಷ ಆತು.
2 ವರ್ಷ ಆಯ್ತು. ನೀ ದೆವ್ವಾಗಿ 2 ವರ್ಷ ಆದಿ.
ಹಾ.
ಹ್ಮ್.
ಹಾ.
ನೀನು ಸಾಯೋತ್ನಾಗ ಎಷ್ಟು ವಯಸ್ಸಿತ್ತು ನಿನಗ?
ನಂಗ 28. 8.
28 ವರ್ಷ ಇತ್ತು.
ಹಾ.
ಮದುವೆ ಆಗಿತ್ತು?
ಇಲ್ಲ.
ನಿನಗ ಅಣ್ತಮ್ರು?
ಇಲ್ಲ.
ಯಾರೂ ಇಲ್ಲ?
ಇಲ್ಲ.
ಹೆಣ್ಮಕ್ಳು ಇಲ್ಲ?
ಇಲ್ಲ.
ನಿಮ್ಮಪ್ಪ ನಿಮ್ಮವ್ವ ಇದ್ರ?
ಹಾ. ಹಾ.
ಯಾಕೆ ನಿನ್ಗ ಏನ್ ಕೆಲಸ ಏನ್ ಮಾಡ್ತಿದ್ದೆ ನೀನು?
ನಾವು ಹೊಲ ಕೂಲಿ ಮಾಡ್ತಿದ್ವಿ.
ಹೊಲಕ್ ಕೂಲಿ ಮಾಡ್ತಿದ್ದೆ.
ಹಾ.
ನಿಮ್ಮಪ್ಪ ನಿಮ್ಮವ್ವ ಸಾಲಿ ಕಲ್ಸಿದ್ರು?
ಹಾ.
ಕಲ್ಸಿದ್ರು.
ಹಾ.
ಮದ್ವೆ ಮಾಡಿದ್ರೇನು?
ಇಲ್ಲ.
ಯಾಕೆ ಮಾಡ್ಲಿಲ್ಲ?
ಹಾ, ಒಲ್ಲಂದ.
ಒಲ್ಲೆಂದ?
ಹಾ.
ನೀ ಒಲ್ಲೆಂದಿ?
ಹಾ.
ಯಾಕೆ ಒಲ್ಲೆಂದಿ?
ಕಣ್ಣ ಕುಡ್ಡಿತ್ತು.
ಯಾರು ಯಾರ್ದು?
ನಂದು.
ನೀನ್ ಕಣ್ಣು ಕುಡ್ಡಿತ್ತ?
ಹಾ.
ಎರಡು ಕಣ್ಣು ಕೂಡಿದ್ವಾ ಒಂದೇ ಇತ್ತು?
ಒಂದ.
ಒಂದ್ ಕಣ್ಣು ಕೂಡಿತ್ತು, ಒಂದ್ ಕಣ್ಣು ಚಲೋ ಇತ್ತು.
ಹಾ. ಹಾ. ಹಾ.
ಹೆಣ್ಣು ಕೊಡ್ಲಿಲ್ಲ ಯಾರು?
ಹಾ.
ಯಾರು ಕೊಡ್ಲಿಲ್ಲ.
ಹಾ.
ಮದಕ್ಕೆ ಏನ್ ಮಾಡಿದಿ ನೀನೇ?
ನಾ ಹಾರ್ಟ್ ಆಗ್ಬಿಡ್ತು.
ನಿನ್ಗ ಹಾರ್ಟ್ ಅಟ್ಯಾಕ್ ಆಗಿಬಿಡ್ತು.
ಹಾ.
ಯಾವ ಊರಾಗ ಸತ್ತಿ ನೀನು?
ಕೋಲಾರ.
ಕೋಲಾರ್ನಾಗ.
ಹಾ.
ಎಲ್ಲಿ ಜಾಗ ಎಲ್ಲದು?
ಸಂತಿ.
ಸಂತ್ಯಾಗ.
ಹಾ.
ನೀ ಅಲ್ಯಾಕ್ ಬಂದಿದ್ ಸಂತಿಗೆ?
ನಮ್ಮ ಮನೇನೆ ಅಲ್ಲಿತ್ತು.
ಮನಿನ ಅದ.
ಹಾ.
ನಿಮ್ಮಪ್ಪ ನೀವು ಏನು ಉದ್ಯೋಗ ಮಾಡ್ತಿದ್ರು?
ಕೂಲಿ.
ಕೂಲಿನ. ನೀನು?
ಹಾ, ನಾನು ಕೂಲಿನೇ ಮಾಡ್ತಿದ್ದೆ.
ನೀನು ಕೂಲಿ ಮಾಡ್ತಿದ್ದಿ.
ಹಾ.
ಹಾರ್ಟ್ ಅಟ್ಯಾಕ್ ಆದ್ಮೇಲಿಂದ ಸತ್ತ ಮೇಲೆ
ಹಾ.
ಏನು ಹೊಗಳಿದ್ರು ಏನ ಸುಟ್ರು?
ಹೊಗಳಿದ್ರು.
ಹೊಗಳಿದ್ರು.
ಹ್ಮ್.
ಹ್ಮ್ ಹ್ಮ್ ಮುಂದ ಅದ್ ಏನ್ ತೊಂದ್ರೆ ಯಾಕೆ ತೊಂದ್ರೆ, ಏನ್ ನಿನ್ ವಿಷಯಗಳು ಏನದಪ್ಪ, ನಿನಗೆ ಏನ್ ಬೇಕಾಗ್ಯದ?
ನಂಗೇನು ಬೇಡ.
ಬೇಡಾಗೆ?
ಹ್ಮ್ ಹ್ಮ್.
ಮತ್ತೇನು ಬೇಡಾಗಿತ್ತಂತಂದ್ರ ಯಾಕ ಈ ಈ ಹುಡುಗಿ ಮೈಯೊಳಗ್ ಬಂದಿ ನೀನು?
ಈಕೆ ಸಂತಿ ಬಂದಿದ್ಲು.
ಸಂತಿಗ್ ಬಂದಿಲ್ಲ?
ಹ್ಮ್. ಬುಧವಾರ ಸಂತಿ ಬಂದಿದ್ಲು. ನಾ ಸುಮ್ಮ ಅಡ್ಡಾಡಕತ್ತ ಹೊಂಟಿದ್ದೆ. ಅಲ್ಲಿ ನಡು ಬಂದ್ ಸೇರ್ಬಿಟ್ಲಿಕ್ಕಿ.
ಆಕಿ ಮೈಯಾಗ ಬಂದ್ಬಿಟ್ಟಿ.
ಹಾ. ಹ್ಮ್.
ಆಕೆ ಸಂತಿಗ್ ಬರುವಕಂತ ಒಬ್ಬಕ್ಕೆ ಬಂದ್ಲು, ಮತ್ ಜೋಡಿ ಯಾರಿದ್ರು ಆಕೆ ಕಡೆ?
ಅವ್ರ ಅಣ್ಣ ಏನ್ ಇದ್ದ.
ಅವ್ರ ಅಣ್ಣ ಇದ್ನನ?
ಹ್ಮ್.
ಏನ್ ತರುವಾಗ ಬಂದಿದ್ರ ಸಂತಿಗೆ?
ಸಂತಿ ಕಾಯಿಪಲ್ಲೆ ಮಾಡಕ್ ಬಂದಿದ್ರ. ನಾ ಸುಮ್ಮ ಅಡ್ಡಾಡಕತ್ತ ಹೊಂಟಿದ್ದೆ. ನಮ್ಮ ಅವ್ವ ಕರ್ದಂಗಾತು, ನಡು ಹಾಸಿ ಹೊಂಟಿದ್ದೆ, ಆಕಿ ಬಂದ್ಬಿಟ್ಲು. ಅವ್ರ ಅಣ್ಣನ ಮನ್ಯಾಗ ಹೋಗ್ಲಿಲ್ಲ, ಈಕೆ ಮೈಯ ಬಂದೆ.
ನಿಮ್ಮ ಅಣ್ಣನ ಮೈಯಾಗ ಹೋಗ್ಬೇಕಾಗಿತ್ತನದು ಈಗ? ಅಂದ್ರ ನೀನು ಈಕಿ ಮೈಯ ಬದ್ಲಿ ನಿಮ್ಮ ಅಣ್ಣ ಅವ್ರ ಅಣ್ಣನ ಮೈಯಾಗ ಹೋಗ್ಬೇಕಂತ ಮಾಡಿದ್ದೇನ?
ಹ್ಮ್.
ಯಾಕ?
ಅವ ನಂಗ ಏನ ಬೈದಿದ್ದ. ದೆವ್ವ ಭೂತ ಏನ ತಂದಿದ್ದ. ಅದಕ್ಕ ಪಾಠ ಕಲಿಸ್ಬೇಕ ಹೋಗ್ಬೇಕ ತಂದಿದ್ದೆ. ಈಕಿ ನಡು ಬಂದ್ಬಿಟ್ಲು.
ಹ್ಮ್ ಹ್ಮ್ ಆಕಿ ಮನೆ ಎಷ್ಟ್ ದಿವಸ ಆತ್, ವರ್ಷ ಆತ್ಪ ನೀ ಬಂದಿಲ್ಲ?
ಎಲ್ಲಿ?
ಈಕೆ ಮೈಯೊಳಗ್ ಬಂದು?
ಬುಧವಾರ 8 ದಿವಸ ಆತು.
ಬುಧವಾರ ದಿವಸ, ಈ ಬುಧವಾರಕ್ಕೆ 8 ದಿವಸ ಆತ?
ಹ್ಮ್. ಮೊನ್ನೆ ಬುಧವಾರ ಸೇರಿದ್ದೆ. ಈ ಬುಧವಾರ ಆಯ್ತು. ಈ ಬುಧವಾರ ತನ ಇದ್ದೆ.
ಈಗ ನಿನಗೆ ಏನ್ ಬೇಕಾಗ್ಯದ?
ನಂಗೆ ಏನು ಬೇಡ.
ಮತ್ತೆ?
ನಂಗೆ ಅದ್ರ ಮ್ಯಾಗ ಆಸೆನೇ ಇಲ್ಲ. ಒಟ್ಟ ನಂಗ್ ಬೈಬಾರ್ದು, ಟಾರ್ಚರ್ ಮಾಡಬಾರ್ದು.
ಯಾರಿಗೆ?
ನನಗ ಅಲ್ಲಿ, ಆ ಹುಡುಗಿ ಮೈ ಮ್ಯಾಗ ಅಲ್ಲಿ ಒಟ್ಟ ಟಾರ್ಚರ್ ಮಾಡಬಾರ್ದು. ಕೆಲ್ಸ ಮಾಡ್ತೀನಿ, ಮಾಡ ಅಕ್ಕಿಗ ಹತ್ತಿಸ್ತೀನಿ, ನಾ ಮಾಡ್ಲಿಕ್ಕ ಅಕ್ಕಿ ಯಾರ ಮಾಡಾಕರ ಹಚ್ಚಿಸ್ತೀನಿ, ಆದ್ರ ಟಾರ್ಚರ್ ಮಾಡಬಾರ್ದು.
ಹೌದಪ್ಪ, ನಿನ್ನ ಆಶೆ ಗೀಶೆ ಏನ್ ಇಲ್ಲ ಇಲ್ಲ, ಸುಮ್ನೆ ಏನೂ ಇಲ್ಲ ಅಂದ್ರೆ ಹೆಂಗ?
ಏನು ನನ್ನ ಆಸೆನೇ ಇಲ್ಲ. ನಾ ಆಸೆನೇ ಇಟ್ಕೊಂಡಿಲ್ಲ ಜೀವನ ಮ್ಯಾಗ.
ಹಂಗೆ ಸತ್ ಬಿಟ್ಟೆ.
ದುಡ್ಯಾಕ್ ಬಂದ್ ಇಲ್ಲೇ ಸಟ್ಟಾಗಿ.
ಇಲ್ಲೇ ಸತ್ತಿ ನೀ ಹಾರ್ಟ್ ಅಟ್ಯಾಕ್ ಆಗಿ?
ಹಾ.
ದವಾಖಾನೆ ಒಯ್ದಿದ್ರೇನ್ ನಿನ್ಗ?
ಇಲ್ಲ. ಹಂಗ ಕೂತ್ ಕೂತಲ್ಲೇ ಆಗೈತದ.
ಗೊತ್ತಿದ್ದೆ.
ಸಂತಿ ಕಟ್ಟಿ ಬಲ್ಲೆ.
ಸಂತಿ ಕಟ್ಟಿ ಬಲ್ಲೆ ಸತ್ ತೀರ್ಕೊಂಡಿ.
ಹ್ಮ್.
ನೀ ಎಷ್ಟ್ ದಿವಸ ತೀರ್ಕೊಂಡು?
2 ವರ್ಷ ಆತು.
2 ವರ್ಷ ಆತನ?
ಹ್ಮ್.
ಮತ್ 2 ವರ್ಷದಿಂದ ನೀ ಅಲ್ಲೇ ಸುಳ್ದಾಡ್ತಿದ್ದೇನ?
ಹ್ಮ್. ಅಲ್ಲೇ ಇಬ್ರು ಮೈ ಮ್ಯಾಗ ಹೋದೆ. ಅದೇನೇನೋ ಹೊಡೆದು ಬಡ್ದು ಬಿಡ್ಸಿದ್ರು. ಅದಕ್ಕ ಈಕಿ ಕಣ್ ಇವ್ರ ಅಣ್ಣನ ಮೈ ಮ್ಯಾಗ ಹೋಗಕ್ ಅಂದಾಗನೆ ಈಕಿನ ಮೈ ಮ್ಯಾಗ ಬಂದೆ ನಾ.
ಅವ ಗಾಡಿ ಬಿಟ್ಟು ಬಿಟ್ಟ, ಈಕಿನ ಮೈಯಾಗ ಬಂದ್ ಕೂತ್ ಬಿಟ್ಟೆ.
ಹ್ಮ್ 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 ಗಾಡಿ ಬಿಟ್ಟು ಹೋಗ್ಬಿಟ್ ನಾನು. ಯಾಕೆ ನಿನ್ ಹೋಗ್ಬೋದು, ನಿನ್ ಹೋಗಿ ಬರ್ತಿತ್ತಲ್ಲ, ಅವ್ನ್ ಎಲ್ಲಿ ಅದಾನ ಅಲ್ಲಿ?
ಅದ ಈಕಿ ನಡು ಬಂದ್ ಕೂತ್ ಬಿಟ್ಲ, ಅವನ್ ಮೈ ಮ್ಯಾಗ ಹೋಗ್ಬೇಕಂದೆ. ಈಕಿ ಹಿಂದ ಕೂತಿದ್ಲು, ಹಿಂದಕಿನ್ ಮೈಯಾಗ ಬಂದ್ ಕೂತ್ ಬಿಟ್ಟೆ.
ಈಗ ಮತ್ತ ಆಕಿಗೆ ಸುಮ್ ಸುಮ್ನೆ ಬಂದು ಕಾಡ್ಕೊಂತ ಕೂತಿ ಅಂತಂದ್ರ ಆಕಿಗೆ ತ್ರಾಸ್ ಕೊಟ್ಟಂಗ ಅಲ್ಲೇನ್ ನೀನು?
ಹ್ಮ್.
ಮತ್ತೆ
ಅವ್ರ ಅಣ್ಣಗ್ ಹೋಗ್ಬೇಕಂದಕಿನ ನಿನ್ನೆ ಹೊಡಿಬೇಕಂದಕಿನೇ ಬಿಟ್ಬಿಟ್ಟೆ.
ಯಾಕ? ಹ್ಮ್ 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 ಅವ್ ಹೊಡಿಲಿಲ್ಲ ನೀ?
ಹೊಡಿಲಿಲ್ಲ. ಅವ ನನಗ್ ಹೊಳ್ ಹೊಡದ.
ಹೊಡೆದನು?
ಹ್ಮ್.
ಅಲ್ಲ, ನಿನಗೇನ್ ಗೊತ್ತ? ನೀನ್ ಇದ್ದಿದ್ದ ಅವ್ನ್ ಗೊತ್ತಿದ್ದಂಗ ಕಾಣ್ತದ.
ಗೊತ್ತಿಲ್ಲ ನನಗೂ.
ಅವ
ಈಕಿನ್ ಮೈ ಮ್ಯಾಗ ಹೋದ ಬರೀ ಅಳ್ತೀನ.
ಯಾಕ ಅಳ್ತಿ?
ಅಪ್ಪ ಅವ್ವ ಟಾರ್ಚರ್ ಮಾಡ್ತಿದ್ರು. ಅದನ್ನ ನೆನ್ಸ್ಕೊಂಡ್ ನೆನ್ಸ್ಕೊಂಡ್ ಬೈ ಒಟ್ಟ ಕೋಲಾರಕ್ ಹೋಗ್ತಿದ್ದೆ ನಾನು. ಕೋಲಾರದಾಗ ಕುಂದಿರ್ತಿದ್ದೆ, ಸಾಯಂಕಾಲ ಅಟ್ಟ ಮನಿಗ್ ಹೋಗ್ತಿದ್ದೆ.
ಎಲ್ಲೇ ದೇವ್ ಇದ್ದಾಗ?
ಹಾ ಹಾ ಅಲ್ಲಿ ಅವಾಗ ಸಾಯಕ್ಕಿಂತ ಮೊದ್ಲು ಹಿಂಗ ಮಾಡ್ತಿದ್ದೆ ನಾ.
ಮೊದ್ಲ ನೀ ಬರೀ ಅಲ್ಲಿ ಕೋಲಾರ್ನಾಗ ಇರೋದು ಮತ್
ಮನಿಗ್ ಹೋಗುದು, ಊಟ ಉಣ್ಣೋದು, ಸುಮ್ ಮಕ್ಕೊಳ್ಳೋದು.
ಹ್ಮ್ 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 ಅದಕ್ಕೆ ನಿಮ್ಮ ಅಪ್ಪ ನಿಮ್ಮವ್ವ ನಿನ್ ಭಯಂಕರ ಟಾರ್ಚರ್ ಕೊಡ್ತಿದ್ರು. ಯಾಕ ದುಡಿಲು ಅಂತ ಏನಂತ?
ದುಡೀನಿ ದುಡಿಯಲ್ಯಾಕ ಕುಡ್ಗಾಡ್ ಮಾಡ್ಕೊಂಡು ಬೈತಿದ್ದ.
ಹ್ಮ್ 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 ಮತ್ತೀಗ ಮುಂದೆ ವಿಚಾರ ಏನೀಗ?
ಏನು ಇಲ್ಲ. ನಾ ಏನು ಇಲ್ಲ.
ಏನಿಲ್ಲ ಅಂತಂದ್ರ ಈಗ ನೋಡು, ಈಗ ಏನ ಹೆಸರು ಹೇಳ್ದಲ್ಲ ನಿಂದು?
ಸಂಗಪ್ಪ.
ಸಂಗಪ್ಪ, ಸಂಗಪ್ಪ ಮಲ್ಲಪ್ಪ. ಹ್ಮ್ ಹ್ಮ್ ಹಂಗಂದ್ರೆ ಇನ್ನೂ ಎಷ್ಟು ವಯಸ್ಸದ ನಿನ್ಗೀಗ?
ನಂಗೆ 28, 29, 30.
ಈಗ 30 ವರ್ಷ ನಿನ್ಗ? ಹ್ಮ್ ಹ್ಮ್ 30 ವರ್ಷದ ಅವಧಿ ಸದ್ಯ ಈಗ. ಮತ್ತೀಗ ಪುನರ್ಜನ್ಮ ಐತೆ ಇಲ್ಲ ನಿನ್ಗ?
ಇಲ್ಲ.
ಇಲ್ಲ?
ಇಲ್ಲ.
ಮತ್ ಹೆಂಗ್ ಮಾಡ್ಯಾವ?
ನಾ ಹಂಗ ಗಪ್ಪ ಯಾರ ಮೈಯಾಗರ ಹೋಗಿ ಯಾರ ಹರಾಮ್ ಕೂತಿನ್ ಗಪ್ಪ ಅಂದ್ರದು.
ಸುಮ್ ಕೂತ್ ಬಿಡುದು. ಮತ್ತ ನಿನ್ ಪುನರ್ಜನ್ಮ ನಾ ಕಳಿಸಿದ್ರ ಹೋಗ್ತಿಲ್ಲ? ಹೋಗ್ತಿ? ನಿನ್ಗೆ ಇನ್ನೊಂದ್ ಜನ್ಮ ಕಳಿಸ್ಬಿಡ್ತೀನಿ.
ನಾ ಇನ್ನ ಈಕಿನ್ ಮೈಯಾಗ 2 ತಿಂಗಳು ಇರ್ತೀನಿ ನಾ.
2 ತಿಂಗಳ?
2 ತಿಂಗಳು ಲಾಸ್ಟ್.
ಯಾಕ?
ಇವತ್ ಡೇಟ್ ಬರ್ಕೋ, ಮುಂದಿನ ಸಲಕ್ಕ ಅಚ್ಚಿ ಮುಂದಿನ ಸಲಕ್ಕ ಹೋಗೇ ಬಿಡ್ತೀನ. ಹೇಳುದ ಬ್ಯಾಡ್ರಿ. ಹೇಳುದ ಬೇಡ. ಹೊಡಿತೀನಿ ಅವ್ರ ಅಣ್ಣಗ, ಹೊಡೆದ್ ಹೋಗೇ ಬಿಡ್ತೀನ.
ನೀವು ಅರಣ್ಯ ಹೊಡಿಬೇಕಾಗೈತೆ.
ಒಟ್ ಹೊಡೆದ್ ಹೋಗಾಕಿನ.
ಹೊಡೆದಂದ್ರೆ ಏನು, ಕೈಲಿ ಹೊಡೆದು?
ಕೈಲಿ ಅಟ್ಟ.
ಹ್ಮ್ ಹ್ಮ್ ಏನ್ ಕಟ್ಟಿಗೆ ಗಿಟಿಗೆ?
ಏನೂ ಇಲ್ಲ, ಏನೂ ಇಲ್ಲ. ಬರೇ ಕೈಲಿ ಅಟ್ ಹೊಡೆದ್ ಹೋಗ್ಬಿಡ್ತೀನ.
ಹೋಗ್ಬಿಡ್ತೀನಿ.
2 ತಿಂಗಳು.
2 ತಿಂಗಳು ಬೇಕಾ ನಿನ್ಗೆ?
ಇವತ್ ಡೇಟ್ ಬರ್ಕೋ, ಮುಂದಿನ ಸಲಕ್ ಬಿಟ್ಟು ಹೋಗ್ಬಿಡ್ತೀನಿ.
ಇವತ್ ಡೇಟ್ ಎಷ್ಟದ?
ಇವತ್ತ 24 ಏನ್ ಐತಿ.
24 ಐತಿ. ಅಂದ್ರ ನೀ ಈಗ ಯಾವ ತಿಂಗಳದ ಇದು?
ಇದು ಜೂನ್.
ಜೂನ್ ತಿಂಗಳ 24 ಏನ? ನೀ ಯಾವಾಗ ಹೋಗ್ತಿ ಇಲ್ಲಿಂದ 2 ತಿಂಗಳಂದ್ರ?
ಆಗಸ್ಟ್ 24ಕ್ಕೆ ಹೋಗ್ಬಿಡ್ತೀನಿ.
ಹೋಗ್ಬಿಡ್ತಿ. ಮತ್ತ ಅಕ್ಕಿ ಹೋಗೋ ತನಕನು ನೀ ತ್ರಾಸ್ ಕೊಟ್ರೆ ಹೆಂಗಪ್ಪ?
ಇಲ್ಲ. ಇಲ್ಲ. ಬರೇ ಸೋಮ ಇದ್ರು ಆಕಿ ಹೆಂಗ್ ಮೊದ್ಲಿದ್ಲು ಹಂಗ ಒಂದ್ ಸ್ವಲ್ಪ ಚೀರಾಡು ಒಟ್ಟ ಜಾಸ್ತಿ.
ಜಾಸ್ತಿ.
ಹಾ.
ಅಕ್ಕಿ ಮೈಯೊಳಗ ಮಂದಿ ದೆವ್ವಗಳು ಇದ್ದು ಅಂತಲ್ಲ, ನಿನಗೇನು ಪರಿಚಯ ಅದಲ್ಲ ಅವ್ರ?
ಏ, ನಂಗ್ ಗೊತ್ತಿಲ್ಲ.
ಗೊತ್ತಿಲ್ಲ. ಅವ್ರು ಕೊಲಾರ್ನಾಗ ಇದ್ದು ಅಂತಲ್ಲ?
ಏ, ನಂಗ್ ಗೊತ್ತಿಲ್ಲ.
ಗೊತ್ತಿಲ್ಲ?
ಇಲ್ಲ ಇಲ್ಲ.
ಹ್ಮ್ ಹ್ಮ್
ನಾ ಯಾರ್ ಸಂಚಾರಕ್ಕೂ ಹೋಗ್ತಿದ್ದಿಲ್ಲ, ಯಾರ್ ಮಾತಾಡ್ಸಿದ್ರು ಮಾತಾಡ್ಸೋದೇ ಇದ್ದಿದ್ದಿಲ್ಲ. ಬಾಯಿ ಸುಮ್ಮಲ್ಲಿ ಇಟ್ಕೊಂಡ್ ಸುಮ್ ಕುಂದಿರ್ತಿದ್ದೆ. ಎಲ್ಲಾರು ನಂಗ್ ಕುಡ್ಡ ಕುಡ್ಡ ಅಂತ ಕರಿತಿದ್ದ.
ಅರೆ ಹ್ಮ್ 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 ಮತ್ತೀಗ ನೀ ಏನೇನ್ ಊಟ ಮಾಡ್ತಿದ್ದೀಪ್ಪ ಈಗ?
ನಾ ಏನ್ ಅನ್ನ ಸಾರ ತಿಂತಿದ್ದೆ.
ಅಷ್ಟೇ?
ಏನೂ ಇಲ್ಲ. ಮತ್ತ ತತ್ತಿ, ಚಿಕನ, ಮಟನ ತಿಂತಿದ್ದೆ. ಅವೇನೂ ಆಸೆ ಇಲ್ಲ ನಂಗ.
ನಿನ್ಗೇನ್ ಆಸೆ ಇಲ್ಲ?
ಏನೂ ಆಸೆ ಇಲ್ಲ.
ಹ್ಮ್ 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 ಈಗ ಇಲ್ಲಿ ಹೋದ್ಮೇಲೆ ಮತ್ತೆ ಎಕಡೆ ಹೋಗವ ನೀನು?
ಎಲ್ಲಾರ ಒಂದ್ ಅಲ್ಲಿ ಜಾಗ ಸಿಕ್ತಲ್ಲ ಅಲ್ಲೇ ಕುಂದಿರ್ತೀನಿ. ಯಾರ್ ಕೂತಿರ್ತಾರ ಅವ್ರ ಮೈ ಮ್ಯಾಗ ಹೋಗುದು.
ಹೌದನ?
ಒಟ್ ಯಾರ್ ಕೂತಿರ್ತಾರ ಅಲ್ಲಿ ಹೋಗುದ.
ಆ ಕಟ್ಟಿ ಮೇಲೆ?
ಹಾ, ಅವ ಅಕಸ್ಮಾತ್ ಎದ್ದು ಬರೇ ಕುಂದ್ರಬೇಕು, ಎದ್ದು ಹೋದ್ನು ಅಂದ್ರ ಅವಾಗ ಯಾವ್ಯಾಕ ಯಾಕಿರಲಕ್ಕ ಯಾವ್ಯಾಕ ಇರಲಕ್ಕ ಅಲ್ಲೇ. ನನ್ ಜಾಗನೇ ಅಲ್ಲೇ. ನಾ ಮಕ್ಕೋತಿದ್ನಿ, ಅಲ್ಲೇ ಹೇಳ್ತಿದ್ನಿ. ಸುಮ್ ಮಧ್ಯಾಹ್ನ ಕಟ್ಟಿ ಕೂತಾಗ.
ಯಾ ಕಟ್ಟಿ ಅಂತಾರ ಈಗ?
ಅದಕ್ ಸಂತಿ ಕಟ್ಟಿ ಬಜಾರಲ್ಲಿ ಹಮಾಲ್ ಹಮಾಲ್ ಆಚೆ ಕಡೆ ಮಾಡ್ತಾರ, ಈಚೆ ಕಡೆ.
ಹ್ಮ್ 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 ಮತ್ತೀಗ ಈಕಿನ ಹೊರಗ ಇಲ್ಲಿ ಈ ದೇಹದಿಂದ ನಾ ಬಿಡಿಸಿದ್ಮೇಲೆ ಮತ್ತೆ ಎಲ್ಲಿ ಹೋಗಿ ಕುಡ್ತಿಪ್ಪ?
ಅಲ್ಲೇ ಕುಡ್ದನ.
ಕಟ್ಟಿಗೆ ಕೂಡ ಹೋಗಿ?
ಅಲ್ಲೇ ಕಟ್ಟಿಗೆ ಕುಂದಿರ್ತೀನಿ. ಯಾರ್ ಕುಂದಿರ್ತಾರ ಅವ್ರ ಮೈ ಮ್ಯಾಗ ಹೋಗ್ಬಿಡು. ಬಸ್.
ಮತ್ತ ಅವ್ರ ಮೈ ಮೇಲೆ ಹೋಗ್ಬಿಡುದು.
ಹಾ. ಅವ ಬಿಡ್ಸಿದ್ರ ಮತ್ತ ಅಲ್ಲೇ ಕುಂದಿರ್ತೀನಿ, ಮತ್ ಬೇರೆ ಕಡೆ ಹೋಗ್. ಒಟ್ಟಿನ್ ಜಂಪ್ ಮಾಡ್ಕೋತ ಮಾಡ್ಕೋತ ಹೋಗ್ಬಿಡು.
ಹ್ಮ್ ಹ್ಮ್ ಎಷ್ಟ್ ವರ್ಷ ಹೋಗವ?
90 ವರ್ಷ ಆತು, ಹೋಗ್ಬಿಡ್ತೀನಿ ಮ್ಯಾಗ. ಮತ್ ಮ್ಯಾಗ ಹೋತ್ನ.
ಮೇಲ ಮತ್ತೆ ಹೋಗ್ಬಿಡ್ತೀವ?
ಮತ್ ಬರ್ತೀನಿ, ಮತ್ ಹೋತ್ನಿ.
90 ವರ್ಷ ಇರ್ತೀಯೇನು ನೀ? ಹೆಂಗ್ ಮತ್ತೆ ಈಗ ಸದ್ಯ 30 ವರ್ಷ ಆಗ್ಯಾವ ನಿನಗೀಗ.
ಕುಂದ್ರದು.
ಏನು?
ಈಗ ಈಕಿನ ಮೈ ಮ್ಯಾಗ ಬಂದಿನಂದ್ರ ಈಕಿನ ಈಗ 2 ತಿಂಗಳ ತನ ಈಕಿ, ಆಮೇಲೆ ಬ್ಯಾರೆಯವ್ರು. ಆತು. ಖಾಲಿ ಇದ್ದಾಗ ಅಟ್ಟ ಮಷಿನ್ ಕಡೆ ಹೋಗಂಗ ಆಕತಿ. ಸ್ವಲ್ಪ ಹೋದಂಗ ಮಾಡಿ ಮತ್ತ ಕೂತ್ ಬಿಡ್ತನ.
ಮತ್ತ ಅವ ಬರ್ತಾನ?
ಒಟ್ಟು ಕೋಲಾರ ಸುತ್ತಾಡ್ಬೇಕು.
ಅಲ್ಲೇ ಕೋಲಾರ ಸುತ್ತ.
5 ದಿವ್ಸ ಚಿಕನ್ ಬೇಡಿನಿ, ಇದು ಎಗ್ಗ್ ರೈಸ್ ಬೇಡಿನಿ, ಯಾರು ತಂದ್ ಕೊಟ್ಟಿಲ್ಲ.
ಹೌದಾ?
ಹ್ಮ್.
ಹ್ಮ್ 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 5 ದಿವ್ಸ ಕೇಳಿನಿ.
ಹ್ಮ್.
ಮತ್ತೀಗ ಚಿಕನ್ ರೈಸ್ ಬೇಕಾ ಇವತ್ತ?
ಏ ಬ್ಯಾಡ.
ಬೇಡ?
ಬ್ಯಾಡ.
ಯಾಕ?
ಬ್ಯಾಡ. ಸೋಮವಾರ ಐತ್, ನಾ ಸತ್ತಿದ್ ದಿವ್ಸ ಐತಿ ಇವತ್.
ನೀ ಸತ್ತಿದ್ ದಿವ್ಸ ಇವತ್ತ?
ಹ್ಮ್.
ಹ್ಮ್ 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 ಸೋಮವಾರ ದಿವ್ಸ ತಿನ್ನುದಿಲ್ಲ ಎನ್ನಿ?
ಎಲ್ಲಾ ದೇವ್ರ ಪಾಲಿಸ್ತೀನಿ.
ಅಂದ್ರೆ ನೀನು ದೆವ್ವ ಅಂದ್ರೆ ಸಿಟ್ಟು ಬರ್ತದ?
ಹ್ಮ್.
ಯಾಕ?
ಯಾಕನ ಮೊದ್ಲಿಂತ್ರ ದೇವ್ಕ್ ಇಷ್ಟ ಪಡ್ತಿದ್ದೆ, ಈಗ ಯಾಕನ ದೆವ್ವ ಅಂದ್ರ ಮೈಯೆಲ್ಲ ಉರಿತದ.
ಹೌದಾ?
ಹ್ಮ್.
ಹ್ಮ್ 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 ಅಂದ್ ಯಾವಾಗ ಜೀವಂತಿದ್ದಾಗ ಇಷ್ಟ ಪಡ್ತಿದ್ದೆ?
ಹ್ಮ್, ದೆವ್ವಿನ ಪುಚ್ಚ ಬಾಳ್ ನೋಡ್ತಿದ್ದೆ.
ಓ ಹೋ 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 ಹ್ಮ್ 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 ಎಲ್ಲಿ ನೋಡ್ತಿದ್ದೆ ಅಂದ?
ಫೋನ್ದಾಗ.
ಯಾವ ಫೋನ್?
ಸಣ್ಣ ಇದ್ದಾಗ ನೋಡ್ತಿದ್ದಿದ್ದಿಲ್ಲ. 20 ವಯಸ್ಸಾಯ್ತು, ಫೋನ್ ನೋಡಕ್ ಸ್ಟಾರ್ಟ್ ಮಾಡಿದ್ದೆ.
ನೀನ
ಪಪ್ಪ ಅವ್ವ ಕೊಡ್ಸಿದ್ರು.
ಕೊಡ್ಸಿದ್ರು.
ಅಪ್ಪಾಗ ಅವ್ವ ಜೀವ ತಿಂತ ಕೊಡ್ಸಿದ್ರು. ಆ ಜಿಯೋ ಫೋನ್, ಜಿಯೋ ಫೋನ್ದಾಗ ನೋಡ್ತಿದ್ದೆ. ಈಗೀಗ ಒಂದ್ 2 ವರ್ಷ ಆತು ದೆವ್ವ ಇದು ಫೋನ ನೋಡಂಗಿಲ್ಲ, ಫೋನ ನೋಡಂಗಿಲ್ಲ ನಾವ್.
ನೀ ದೆವ್ವ ಆದ್ಮೇಲೆ ಫೋನ್ ಸಿಕ್ಕಿಲ್ಲ ನಿನಗ?
ಸಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾ ನೋಡಂಗೂ ಇಲ್ಲ, ಅಟ್ಟ ಕಟ್ಟ. ಯೂಸ್ ಮಾಡಾಗ ಯೂಸ್ ಮಾಡ್ತೀನಿ, ಹಲೋ ಫೋನ್ ಬತ್ತು ಹಲೋ ಅಂತೀನಿ, ಇಡ್ತೀನಿ.
ಈ ದೆವ್ವಗಳಿಗೂ ಫೋನ್ ಮಾಡ್ತಾರ ಮಂದಿ?
ಇಲ್ಲ, ಮೊದ್ಲ.
ಮೊದಲ? ಮೊದಲ. ನೀ ಜೀವಂತ ಇದ್ದಾಗಿನ ಮಾತು ಹೇಳ್ತಿ. ನೀ ಒಂದ್ ಕಣ್ಣು ಇದ್ದಿದ್ದಿಲ್ಲ, ಹೌದಲ್ಲ? ಕಣ್ಣು ಅವರು ಅಂಗಹೀನ ಇದ್ದವ್ರು ಅಥವಾ ಒಂದ್ ಕಣ್ಣಿದ್ದವ್ರು ಬಹಳ ಓಡಾಡಿರ್ತಾರಂತಲ್ಲ.
ಹಂಗ ನಾ ಹಂಗ ಮಾಡ್ತಿದ್ದಿಲ್ಲ. ಯಾರಿಗೂ ಒಂದ್ ಮಾತ್ ಅಂತಿದ್ದಿಲ್ಲ. ಯಾವರ ಏನ್ರ ಹುಚ್ಚು ಮಗ ಅಂದ್ರ ಹೊಡೆದ್ ಬಿಡ್ತಿದ್ದೆ.
ಹೌದಾ?
ಹೊಡೆದಿದ್ದು ಹೋಗಿ ಅಲ್ಲೇ ಬೀಳ್ಬೇಕು ಅವ್ರು.
ಮತ್ತ ಅವ್ರ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಟ್ಟಿರ್ಬೇಕಲ್ಲ ನಿನ್ ಮೇಲೆ?
ಯಾಕ ಕಂಪ್ಲೇಂಟ್ ಕೊಡ್ತಾರ, ಸಾಕು ಮೈಯ ಅಂದ್ರ ಅಂದಿದ್ದು ಹೊಳ್ಳಲ್ಲೇ ತಿರುವಾಡ್ ಹೊಡಿತಿದ್ದೆ ನಾ.
ಹೌದನ? ಹ್ಮ್ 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 ಹ್ಮ್
ನನಗ ಅಂದರ್ ಬಿಡ್ತಿದ್ದಿಲ್ಲ.
ಹೌದನ?
ಹೊಡೆದ್ ಬಿಡ್ತಿದ್ದೆ.
ಮತ್ ಈಗ ನೀ ಸತ್ ಈಗ ಭೂತಾಗಿ ಈಗ. ಮತ್ ಏನ್ ಮಾಡ್ತಿ ಈಗ?
ಏನು ಮಾಡಲ್ಲ.
ಏನ್ ಮಾಡಲ್ಲ?
ಏನು ಮಾಡಲ್ಲ.
ನಿಂಗ್ ಶಕ್ತಿನೇ ಇಲ್ಲ ಈಗ, ಹೌದಲ್ಲ?
ಹ್ಮ್.
ನಿನಗ್ ಯಾರು ಬೈದನು ಇಲ್ಲ?
ಇಲ್ಲ, ಬೈದ್ರ ಬಿಡಂಗಿಲ್ಲ.
ಅಲ್ಲ, ಹೆಂಗ್ ಬೈ ನಿನ್ಗ ಯಾರು ಬೈತಾರ ಮತ್ತೆ?
ಆ ಹುಡುಗಿ ಬೈದಿರ್ತಾರಿಲ್ಲ, ಅದ್ ನನಗ್ ಹತ್ತಿ ಬಿಡ್ತದ.
ನಿನಗ ಹತ್ತಿ ಬಿಡ್ತಾರ, ಹೌದ? ಹ್ಮ್ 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 ಹ್ಮ್
ಅಪ್ಪ ನೀ ಹೋಗ್ ಉಡಾಳದಿ ಅಂತ ಕಳ್ಸಿಬಿಟ್ರ ನಾನು.
ನೀವು ಉಡಾಳಿದ್ದಿಲ್ಲ?
ಮೊದ್ಲು ಉಡಾಳಿದ್ದೆ. ಹೀಗೆ ದೊಡ್ಡ ಆಗಿಂದ ಬುದ್ಧಿ ಬತ್ತು, ಗಪ್ ಕೂತೆ.
ಹೌದಾ? ಅದಕ್ಕ ಒಂಟ್ ಒಂಟ್ ಕಣ್ಣಿದ್ದವ್ರು ಬಾಳ ಉಡಾಡಿರ್ತಾರಂತ, ಹೌದು, ಕರೆ ಐತಲ್ಲ?
ಕಾಲ ಕೈಯ ಒಂದೊಂದು ಇರ್ತಾವಲ್ಲ, ಬಾಳ್ ಉಡಾಳ್ರು.
ಹೌದನ? ಅಂಗಹೀನ್ರು. ಯಾಕ ಹಂಗ್ಯಾಕ ಓಡಾಡಿರ್ತಾರ ಅವ್ರು?
ಗೊತ್ತಿಲ್ಪ. ಹತ್ರತನ ಏನ್ ಬೀಳ್ತಿಲ್ಲ, ಏನೇನ ಸುಳಿ ಮಗಂದ ತಂದ್ಲು ಅಂದಾಮ. ಆ ಟೊಮೆಟೊ ಶಿಟ್ಟು ಬಂದ್ ಹಾಸ್ಗಿ ಒಂದ್ ಹಾಸ್ಗಿ ತೆಲುಗುಂಬ ತಗೊಂಡ್ ಹೋಗ್ಬಿಟ್ಟೆ ನಾ. ಅಚ್ಚಿ ಕಡೆನೆ ಹೋಗಿ ಮಕ್ಕೊಂಡೆ. ಒಂದ್ ತಾಸಿದ್ದೆ, ಇದ್ದಿಂದ ಯಾರ ಏನೋ ಮಂತ್ರ ಹಾಕಿದ್ರು, ಹೋಗ್ಬಿಟ್ಟೆ ನಾ, ಮಕ್ಕೊಂಡ್ಬಿಟ್ಟೆ ಮತ್ತ.
ಹ್ಮ್ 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 ಮಂತ್ರ ಹಾಕಿದ್ರೆ ನಿನ್ಗ?
ನೀರ್ ಕುಡ್ಸಾಕತ್ರಪ್ಪ, ಉಗುಳಾಕತ್ನಿ ಅಂದ್ರು ಕುಡ್ಸಾಕತ್ರು. ಹುಚ್ಚ ಮಕ್ಳು ಕುಡ್ದೆ. ಸುಮ್ ಮಕ್ಕೊಂಡ್ಬಿಟ್ಟೆ.
ಮತ್ತ ಅಲ್ಲಿ ಹೋಗ್ಲಿಲ್ಲ ಆಕೆ ಮೈಯಾಗಿಂದ?
ಏ ಐತೆ. ಮಕ್ಕಳು ಮುಂಜಾನೆ ಇರಂಗಿಲ್ಲ. ಮುಂಜಾನೆ ಅಲ್ಲಿ ಅಲ್ಲಿ ಹೋಗಿರ್ತೀನಿ ಕೋಲಾರ ಕೋಲಾರ.
ಅಲ್ಲಿ ಹೋಗಿರ್ತೇನೆ.
ಕೋಲಾರದಾಗೆಲ್ಲ 1 ರೂಪಾಯಿ ಖರ್ಚು ಮಾಡಲ್ಲ.
1 ರೂಪಾಯಿ ಖರ್ಚು ಮಾಡ.
ಹಾ, Egg Rice ಅಂತ ತಿನ್ನೋದೈತಿಲ್ಲ, ಯಾವಾಗ್ರ ತಿತ್ತಿನ ಮನಸ್ ಬಂದ ಬೇಡಿರ್ತೀನಿ, ತಂದ್ ಕೊಟ್ರು ಪಾಡಾತ. ಮತ್ತ ಹೊಳ್ಳಿ ಅದು ಕೊಡು ಮಟ ಬಿಡಂಗಿಲ್ಲ. 5-6 ದಿವ್ಸ ಬೇಡೀನಿ, ಒಬ್ರ ತಂದ್ ಕೊಡ್ತೀನಿ. ಏನಿಲ್ಲ.
ಹ್ಮ್ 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 ಹಿಂಗಾಗ್ಯದ ಅಂದ್ರ ಏನೂ ಇಲ್ಲ ಅಂತಂದ್ರ ಮತ್ ಸುಮ್ನೆ ಈಗ ಹೋಗ್ಬಿಡಲ್ಲ.
ಆಸೆ ಇಲ್ಲ ಅಂತ. ಈಗಿಲ್ಲ.
ಯಾಕ?
ಎಷ್ಟ್ ಹೇಳಿನ, ಎಷ್ಟಕ್ ಹೇಳಿದ್ ಹೇಳು, ಆಗಸ್ಟ್ ಹೇಳಿನಿಲ್ಲ.
ನನಗ್ ಗೊತ್ತಿಲ್ಲ.
ಹಾ, ಆಗಸ್ಟ್ 24ಕ್ ಹೋಗ್ತೀನಿ ಅಂತ ಹೇಳಿನಿಲ್ಲ ನಿನಗ?
ಹೌದನು?
24, 25ಕ್ಕ ಹೋಗ್ತೀನ ಬೆಳಗ್ಗೆ.
ಬೆಳಿಗ್ಗೆ.
4 ಅನ್ನಟಿಗೆ ಹೋಗ್ತೀನಿ.
ಹ್ಮ್ ಹ್ಮ್ ಯಾರಿಗೆ ಹೇಳಿ ಹೋಗ್ತಿ?
ಯಾರಿಗಿ ಹೇಳಲ್ಲ. ಸುಮ್ ನಾನ್ ಪಲ್ತಿನ ಎಲ್ಲಿ ಇದ್ನಿ ಅಲ್ಲೇ ಹೋಗ್ ಕೂತು ಬಿಡ್ತೀನಿ. ಅಲ್ಲಿ ತನ ಈಕಿನ ಮೈ ಮ್ಯಾಗ ಇರ್ತೀನಿ.
ಅಲ್ಲಿ ತನಕ ಇರ್ತಿ.
ಹಾ.
ಮತ್ತ ನೀ ಸಾಲಿಗೆ ಹೋಗುದ್ ಹೆಂಗ್ ಮತ್ತ?
ನೀನ ಆಕಿ ಹೋಗಂಗ್ ಹೋತಾಳ, ಆದ್ರ ಟಾರ್ಚರ್ ಬಾಳ ಕೊಡ್ಬೇಡ್ರಿ ನೀವು. ಟಾರ್ಚರ್ ಕೊಟ್ರು ಬರ್ತೀನಿ ಮತ್ತ.
ಹ್ಮ್ ಹ್ಮ್ ಹ್ಮ್
ಹೊರಗ. ಒಳಗಿಲ್ಲ, ಹೊರಗ.
ಹ್ಮ್ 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 ಮತ್ ನನ್ ಮಾತನ್ನು ಕೇಳುದಿಲ್ಲ ನೀ?
ನೀ ಏನ್ ಹೇಳ್ತಿ ಹೇಳ್ ನೋಡಲ್ಲ. ನೀ ಏನ್ ಹೇಳ್ತಿ ಹೇಳ್ ನೋಡ್ ಹೋಗುನು.
ಅದ ಹೇಳಿದ್ನಲ್ಲ, 2 ದಿವ್ಸನಾಗ ಅವ್ರ ಅಣ್ಣಗ ಒಂದ್ ಏಟ ಹೊಡಿ ಹೋಗ್ಬಿಡು.
ಏ ಇಲ್ಲ, ಹಂಗಿಲ್ಲ. ಒಂದ್ ಮಾತಂದ್ರ ಒಂದ ಮಾತ್
ಹ್ಮ್ ಹ್ಮ್
ಒಂದ್ ಜಾಸ್ತಿ ನೋಡಲ್ವಾ? ನೋಡಿದ್ರ ಕಣ್ಣು ಮತ್ತೊಂದ್ ಹೋತದ ನಂದು. ಮತ್ತೆ ಹೆಂಗ್ ಕುಡ್ರಾಗ ಹಿಂಗ್ ಹಯ್ಯ ಹಯ್ಯ ಮಾಡ್ಕೊತ ಕುಂದ್ರಲ್ಲ ಅಣ್ಣ.
ಮೊದ್ಲೇ ಒಂದ್ ಕಣ್ಣಿಲ್ಲ ಅದೇನು? ಹ್ಮ್ ಆ ಕಣ್ಣು ನೀನು ಹುಟ್ಟಿದಾಗ ಇದ್ದಿದ್ದಿಲ್ಲ ಹೆಂಗ?
ಏನ ಆಗೈತ ಅವಳಿಗೆ.
ಅಲ್ಲ, ಒಂದ್ ಕಣ್ಣು ನಿಂದಪ್ಪ.
ಅದೇ ಒಂದನೇತೆ ಎರಡನೇತೆ ಹೋಗೈತದ.
ಹೆಂಗ್ ಹೋತ?
ಹಂಗನು ಒಟ್ ಹೋಗೈತದ ಆಟ ಆಡತ್ನ್ಯಾಗ. ಹಳ್ಳ ಹೋಗ್ ಕೂತಿತ್ತಪ್ಪ. ಕೂತ್ ಆ ಸುಳಿ ಮಕ್ಳು ಗೊಡ್ಡಿನ ತೆಗದ್ರತ್ತ ಅವ್ರು.
ಅಲ್ಲ, ಇವನು ದವಾಖಾನೆಗ?
ತಗದ್ ಕೂತ್ರತ್ತ ಅವ್ರು. ಅಪ್ಪ ಅವ್ರು ಹೇಳಿದ್ರತ್ತ, ಯಪ್ಪ ನನ್ ಕಣ್ ಹೋಯ್ತಪ್ಪ ಅಂತಂದ್ರ ಅವ್ರು. ಏ ಹುಚ್ಚುಳ್ ಮಕ್ಳು ಅಂದೇನ. ಹಾಕ್ಲಿಪ್ಪ ಅವ್ರು ಹಳ್ಳಿ.
ಹ್ಮ್ ಹ್ಮ್ ಯಾವ ಕಣ್ಣ?
ಏ ಬಲಗಣ್ಣ ಮಾರಾಯ.
ಬಲಗಣ್ಣ? ಬಲಗಣ್ಣ ಇದ್ದಿದ್ದಿಲ್ಲ ನೀನು? ಎಡಗಣ್ ಚಲೋ ಇತ್ತ?
ಏ ಮನಗಣ್ಣ ಶಾರ್ಪ್.
ಶಾರ್ಪ್ ಇತ್ತ? ಚಲೋ ಆತ್ ನೋಡಪ್ಪ ಜೀವನ ನಿಂದು. ಸುಮ್ನೆ ಹಾರ್ಟ್ ಅಟ್ಯಾಕ್ ಯಾಕತ್ತದು?
ಏ ಏನೋ ದೇವ್ರ ಕೊಟ್ಟ ವರಪ್ಪ ಅದು.
ಅಲ್ಲ, ದೇವ್ರ ಕೊಟ್ಟ ವರ ಅಂದ್ರ ಅದು ಹೆಂಗಾರ ಆಗ್ತದ ಹಾರ್ಟ್ ಅಟ್ಯಾಕ್ ಅಂದ್ರ?
ನಂಗ್ ಗೊತ್ತಿಲ್ವಾ, ಎದಿಗ್ ಆಗಿತ್ತಪ್ಪ. ಮುಂದಿನ ನಂಗ್ ಗೊತ್ತಿಲ್ಪ. ಸುಮ್ ಮಕ್ಕೊಂಡ್ಬಿಟ್ನಾ.
ಅಲ್ಲ ಆಸೆ. ನೋಸ್ತೇನ?
ಗಪ್ಪ. ಎದಿ ಬಸ್ ಆಗತ್ತ. ಒಂದ್ ಎರಡ್ ಬಾಟ್ಲಿ ನೀರ್ ಕುಡ್ನಿ, ವಾಟರ್ ಹಾಕಿದ್ನಿ, ಗಪ್ಪ ಆಗ್ಲಿಲ್ಲ ಅದು.
ನೀ ಸರಿನ ಕುಡಿತಿದ್ದೇನ?
ಏ ಕಿಟ್ಟಿತಪ್ಪ.
ಸ್ವಲ್ಪ.
ಹಾ.
ಈಗ ಬಿಟ್ಟಪ್ಪ, ಈಗ ಬಿಟ್ನವ.
ಬಿಟ್ಟಿ. ಈಗ ಯಾರು ಕೊಡೋದಾರ ನೀನು ಸರಿ?
ಈಗ ಯಾರು ಕೊಡಂಗಿಲ್ಲಪ್ಪ ನನಗ.
ಮತ್ ನಿಮ್ ದೋಸ್ತ ಇದ್ರಾಗ ಸ್ಮಶಾನದಾಗ ಇರ್ತಾನಲ್ಲ ಅವ?
ಹೇ, ಅವ್ರ ಸುಳಿ ಮಗ ಅದೇ ತೆರಬ. ಏ, ಕೊಡಂಗಿಲ್ಲ ಅದು.
ಅವನ್
ಅದು ಕುಡಿತಿದ್ದಿಲ್ಲತ್ತ ಅದು. ಬರೇ ಏನು ಹಿಮಾಲ ಏನು ಹಾಕೋತಿದ್ದಿಲ್ಲತ್ತ. ಆದ್ರ ಹಿಮಾಲ ಪಿಮಾಲ ತಿನ್ನಲ್ಲಪ್ಪ. ಹೊಲ್ ಹೊಲಸಕ.
ಹೊಲಸಕವ.
ಅಂತಿ ದಿವ್ಸ ಫಿಕ್ಸ್ ಕೂತಿರ್ತೇನ, ಯಾರು ಹೇಳೋದು ಬೇಕಾಗಿಲ್ಲ.
ಅಲ್ಲೇ ಇರು.
ಅಲ್ಲೇ.
ಯಾಕೆ ಮಂದಿ ನೋಡ್ಕೋತ?
ಏ, ಮಂದಿ ಮನಗಂಡ. ಕೋಲಾರ ಸಂತೆ ಏನು? ರೋನ್ಯಾದವರು, ಕುಬ್ಕಡ್ಡಿ ಅವರು ಎಲ್ಲರೂ ಬರ್ತಾರ.
ದೊಡ್ಡ ಸಂತೆ ಆಕತನ?
ಅಕ್ಕೈತಿ, ಆದ್ರ ಇದ್ರಟ್ಟ ಗ್ರ್ಯಾಂಡ್ ಆಗಂಗಿಲ್ಲ. ಮುತ್ಯಾನ್ ಜಾತ್ರೆ ಅಂತಾರಲ್ಲ, ಮುತ್ಯಾನ್ ಜಾತ್ರೆ ಅಂತ ಫಿಕ್ಸ್. ಆ ಎಲ್ ಚಕ್ರಗಣಿ ಇರ್ತಾರಲ್ಲ, ಅಲ್ಲೇ ಕುಂದಿರ್ತೈತಿ.
ನೀನು
ಎದ್ದ ಹೋತಿದ್ದಿಲ್ಲ. ಎಲ್ ಚಕ್ರಗಣಿ ಅವ್ರ ಯಾರ ಕೂತಿರ್ತಾರಲ್ಲ, ಹಲ್ಕಿಸಿದು ಅಟ್ಟೆ. ಮತ್ ಯಾರಿಗೂ ಮಾತಾಡ್ಸ್ತಿದ್ದಿಲ್ಲ.
ನೀ ಇದ್ದಿದ್ದು ಗೊತ್ತಾಗ್ತಿದ್ದಲ್ಲ ಅವ್ರಿಗೆ?
ಸುಮ್ಮ ಒಂದ್ ಚೇರ್ ಜಳಕೋತಿದ್ದೆ, ಹಂಗ ಕಟ್ಟಿ ಮ್ಯಾಗ ಕಾಲ್ ಮ್ಯಾಗ ಕಾಲ್ ಹಾಕೊಂಡ್ ಗಪ್ಪ.
ಮತ್ತ ಆ ಚೇರ್ನಾಗ ಯಾರು ಬಂದ್ ಕೂತ್ರ?
ಆ ಕೂತ್ರ ಕೂತ್ರು, ಅವ್ರ ಮ್ಯಾಗ ಕುದ್ರುದು, ವಾದ್ಯ ಹಾಕಿದ್ನಿ.
ನೀ ಅವ್ರ ಮೇಲೆ ಕೂಡ್ತಿದ್ರು, ಅವ್ರ ನಿನ್ ಮೇಲೆ ಕೂಡ್ತಿದ್ರು?
ನಾನ ಅವ್ರ ಮ್ಯಾಗ ಕೂಡ್ತಿದ್ನಿ, ಅವ್ರ ಕೂಡ್ತಿದ್ದಿಲ್ಲ.
ಎಷ್ಟ್ ದೂರ ಐತೆ ನಿನ್ ಸಾಲಿ?
ಹೇ, ಹಂಗೇನಿಲ್ಲ, ನಡ್ಕೋತ ಹೋಗ್ತದಿ ಪೋರಿ. ಹಂಗೆ. ಒಂದ್ ಹುಡುಗಿ ಮೈಯಾಗ ಹೋಗಿದ್ದೆ ನಾವಾಗ, ಆ ಹುಡುಗಿ ಪಾಪ ಸಾಯ್ತದ.
ಸತ್ತ? ಮತ್ ಹೆಂಗ?
ನಾ ಸಾಯ್ಸಿಲ್ಪ. ಇಲ್ಪ. ಅವ್ರೇ ಏನ ಆಗೇತ ಹುಡುಗಿಗೆ, ಆರಾಮ್ ತಪ್ಪಿತ್ ಅನ್ಸುತ್ತ, ಸತ್ತು ಸತ್ತಿಂದಲೇ ಕಟ್ಟಿ ಕೂತೇನ. ಅದ ಹುಡುಗಿ ಹಾಸ್ಟೆಲ್ ಮಾಡಿತ್ತು.
ನೀ ಏನ್ ಸಾಯ್ಸಿಲ್ಲ ಅದಲ್ಲ?
ಇಲ್ಲ, ನಾ ಸಾಯ್ಸಂಗಿಲ್ಪ, ಪಾಪದಾಗ ಹೋತ್ನ ಮತ್ತು. ಯಾರಿಗೂ ಸಾಯ್ಸಂಗಿಲ್ಪ ನಾ.
ಮತ್ತ ಅವ್ನ ಮದುವೆ ಆಗೈತಿಲ್ಲ?
ಏ, ಆಗೇತ್ಲ, ಎರಡ್ ಮಕ್ಳ ಅದಾವ, ಹೇಂತ ಮನ್ಗಂಡ ಅದಾವ.
ಮನ್ಗಂಡ ಅದಾಳ ಅಂದ್ರ ಪೈಲ್ವಾನ್ ಅದಾಳೇನ?
ಏ, ಇಲ್ಲ, ಹಂಗಿಲ್ಲ, ಚಂದ ಅದ.
ಮನ್ಗಂಡ ಅಂದ್ರ ಚಂದನ?
ಆದ್ರ ನಾ ಏನು ಕೊಂಡ್ ಹಾಕಲ್ಪ.
ನೀ ಕಣ್ಣ್ ಹಾಕುದಿಲ್ಲ?
ಇಲ್ಪ. ಒಂದ್ ಕೊಂಡ್ ಮೊದ್ಲ ಕಳ್ಕೊಂಡೆ, ಮತ್ತ ಅದನ್ ಕಳದಿಟ್ಲಂದ್ರ ಆಕಿ.
ಹೌದಲ್ಲ. ಆತೀಗ ನನಗ ಆಗಸ್ಟ್ 25ನೇ ತಾರೀಕಿನ ದಿವಸ 4 ಗಂಟೆಕ ಹೋಗ್ಬಿಡ್ತೀನಿ ಅಂತೇಳಿ ನನಗೆ ವಚನ ಕೊಡ್ಬೇಕಲ್ಲ?
ಹೋಗ್ಬಿಡ್ತೀನಿ. ಹಾ, ಕೊಡ್ತೀನಿಲ್ಲ. ಅಭ್ಯಂತರ ಇಲ್ಲಲ್ಲ, ಕೊಡ್ತೀನಿ.
ಕೊಡ್ತಿ?
ಕೊಡ್ತೀನಿಲ್ಲ.
ಕೊಡು. ನನ್ ಕೈ ಮೇಲೆ ಕೈ ಹಾಕಿ ಹೇಳ್ಬೇಕಲ್ಲಪ್ಪ. ಹೌದಾ? ಗ್ಯಾರಂಟಿ?
ಆಗಸ್ಟ್ 24ಕ್ಕ ಬೆಳಿಗ್ಗೆ, 25ಕ್ಕ ಬೆಳಿಗ್ಗೆ 4 ಗಂಟೆಗೆ ಹೋಗುತ್ತೇನೆ.
ಹೋಗ್ತಿ. ಮುಂದೆ ಎಲ್ಲಿ ಹೋಗವ ಆಮೇಲೆ?
ಅಲ್ಲೇ ಕಟ್ಟಿ ಕುಂದಿರ್ತೀನ.
ಮತ್ತೆ ಅಲ್ಲೇ ಕಟ್ಟಿಗೆ ಹೋಗ್ಬಿಡ್ತಿ.
ಯಾವ ಯಾಕಾರ ಬಂದ್ಲು ಹೋಗ್ಬಿಡುದು. ಅವ ಏನ್ರ ದೆವ್ವಿನ ಮಾತಾಡಿದ ಬಿಡಂಗಿಲ್ಲ ಮತ್ ನಾವು. ಒಟ್ಟ ಬಿಡಂಗಿಲ್ಲ. ತೀರ್ಸೇ ಬಿಡ್ತೇನ ಅವ್ರನ್ನ.
ಆತಿ.
ಹೋತ್ನ.
ನೀ ಹೋತಿ ನೋಡು. ಇಲ್ಲಿ ಒಂದ್ ನಾ ಮೂರ್ ಅಂದ್ಕೊಳ್ಳಿ, ಇಲ್ಲಿಂದ ಜಾಗ ಬಿಡ್ಬೇಕು.
ಹ್ಮ್.
ಬಟ್ 1 2 3. ಏನ್ ಮಲ್ಕೊಂಡಿದ್ದಿ? ಯಾಕ ನೀನ್ ನಿದ್ದೆ ಮಾಡಿಲ್ಲ? ಮಲ್ಕೊಂಡಿದ್ದೇನು? ನಿದ್ದೆ ಭಾಳ ಬಂದಿತ್ತು. ಹ್ಮ್ ಹ್ಮ್ ಹೇಳು, ಕೈ ಹೇಳು, ಸ್ವಲ್ಪ ಅಡ್ಡಾಡು.